ಮುಖ್ಯವಾದ ದಿನ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಒಂಬತ್ತು ಕ್ವಿಟ್ ಇಂಡಿಯಾ ಚಳವಳಿ ಡೇ. ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರೇ ನಮ್ಮ ಭಾರತ ಬಿಟ್ಟು ತೊಲಗಿ ಅಂತ ಹೇಳಿದಂತ ದಿನ. ಸರಿಯಾದ ಸಮಯಕ್ಕೆ ನೋಡಿ ಎಲ್ಲ ನಮ್ಮ ಭಾರತದ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು ಈ ವೇದಿಕೆ ಮೇಲೆ ಇವತ್ತೇ ಸೇರಿದ್ದಾರೆ. ಇದೊಂದು ಒಳ್ಳೆಯ ದಿನ. ಭಾರತ್ ಮಾತಾಗೆ, ಮಹಾತ್ಮ ಗಾಂಧೀಜಿಗೆ, ಚಾಚಾ ನೆಹರು ಜಿಗೆ. ಮುಖ್ಯವಾದ ದಿನ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಒಂಬತ್ತು ಕ್ವಿಟ್ ಇಂಡಿಯಾ ಚಳವಳಿ ಡೇ. ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರೇ ನಮ್ಮ ಭಾರತ ಬಿಟ್ಟು ತೊಲಗಿ ಅಂತ ಹೇಳಿದಂತ ದಿನ. ಸರಿಯಾದ ಸಮಯಕ್ಕೆ ನೋಡಿ ಎಲ್ಲ ನಮ್ಮ ಭಾರತದ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು ಈ ವೇದಿಕೆ ಮೇಲೆ ಇವತ್ತೇ ಸೇರಿದ್ದಾರೆ. ಇದೊಂದು ಒಳ್ಳೆಯ ದಿನ. ಭಾರತ್ ಮಾತಾಗೆ, ಮಹಾತ್ಮ ಗಾಂಧೀಜಿಗೆ, ಚಾಚಾ ನೆಹರು ಜಿಗೆ. ನಮ್ಮ ಭಾರತದ ಸರ್ವಧರ್ಮ ಸಮನ್ವಯವನ್ನ ಯಾರೇ ಕದರ್ಸಿದ್ರು ಬರೀ ಬ್ರಿಟಿಷರಲ್ಲ, ಎಲ್ಲರನ್ನು ಭಾರತನ ಬಿಟ್ಟು ಓಡಿಸಿ ಅಂತ ಹೇಳಿದಂತ ನಮ್ಮ ಗಾಂಧೀಜಿ ಅವರಿಗೆ ನಮನ ಹೇಳುತ್ತಾ ಈಗ ನಮ್ಮ ಎಂ ಬಿ ಪಾಟೀಲ್ ಸರ್ ಮಾತಾಡ್ತಾರೆ.
Sadhu Kokila ತಂಡದವರಿಗೆ ಧನ್ಯವಾದಗಳು. ಈಗ ಸಭೆಯನ್ನು ಉದ್ದೇಶಿಸಿ.